ವಿದ್ಯಾರ್ಥಿಗಳೇ, ಈಗ ಉರುಸುಗಳಲ್ಲಿ ಭಾವೈಕ್ಯತೆ ಈ ಪಾಠದ ಮುಂದುವರೆದ ಭಾಗವನ್ನು ತಿಳಿದುಕೊಳ್ಳೋಣ. ಈಗ ಮುಳಬಾಗಿಲಿನ ಅಥವಾ ಮುಳಬಾಗಿಲ ಪ್ರಾಂತದ ಬಾಬಾ ಹೈದರ್ ಅಲಿ ಶಾ ಅವರ ಉರುಸಿನಲ್ಲಿ ಪ್ರದರ್ಶನಗೊಳ್ಳುವ ಕತ್ತೆ ವರಸೆ, ದೊಣ್ಣೆ ವರಸೆ, ಕುಸ್ತಿ, ಕವ್ವಾಲಿ ಕಾರ್ಯಕ್ರಮಗಳು ಕೋಮು ಸಾಮರಸ್ಯದ ಪ್ರತೀಕಗಳಾಗಿವೆ. ಇನ್ನು ಮುಳಬಾಗಿಲ ಪ್ರಾಂತ್ಯದ ಬಾಬಾ ಹೈದರ್ ಅಲಿ ಶಾ ಅವರ ಉರುಸಿನಲ್ಲಿ ಪ್ರದರ್ಶನಗೊಳ್ಳುವಂಥ, ಆ ಉರುಸುಗಳಲ್ಲಿ ಪ್ರದರ್ಶನಗೊಳ್ಳುವಂಥ ಕಾರ್ಯಕ್ರಮಗಳು ಯಾವ ಕಾರ್ಯಕ್ರಮಗಳು ಪ್ರದರ್ಶನಗೊಳ್ತಾವೆ ಅಲ್ಲಿ? ಕತ್ತಿ ವರಸೆ. ಕತ್ತಿ ಅಂದರೆ ಏನು? ಖಡ್ಗ. ಕತ್ತಿ ವರಸೆ ಅಂದ್ರೇನಪ್ಪ? ಖಡ್ಗ ಆಡಿಸುವ ಅಥವಾ ಖಡ್ಗ ತಿರಿಸುವಂಥ ಒಂದು ಪ್ರದರ್ಶನ. ಆಮೇಲೆ ದೊಣ್ಣೆ ವರಸೆ, ದೊಣ್ಣೆ ಒಂದು ಕಟ್ಟಿಗೆ ಸಾರಿ ದೊಣ್ಣೆಯನ್ನು ತಿರುಗಿಸುವಂಥ ಕಾರ್ಯಕ್ರಮ. ಹಾಗೆ ಕುಸ್ತಿ ಆಟಗಳನ್ನು ಕೂಡ ಅಲ್ಲಿ ಪ್ರದರ್ಶಿಸುತ್ತಾರೆ. ಅದೇ ರೀತಿ ಕವ್ವಾಲಿ ಕಾರ್ಯಕ್ರಮಗಳನ್ನು ಕೂಡ ಅಲ್ಲಿ ಏರ್ಪಡಿಸಿ ಆ ಉರುಸುಗಳನ್ನು ಅತಿ ಸಂಭ್ರಮದಿಂದ ಆಚರಿಸುತ್ತಾರೆ. ಇನ್ನು ಕವ್ವಾಲಿ ಅಂದ್ರೇನಪ್ಪ? ಮೊಹಮ್ಮದಿಯ ಸಾಧುಗಳ ಮೇಲೆ ಹಾಡುವ ಭಕ್ತಿಗೀತೆಗಳು. ಮೊಹಮ್ಮದಿಯ ಸಾಧು ಸಂತರ ಮೇಲೆ ಅಥವಾ ಸಂತರನ್ನು ಕುರಿತು ಹಾಡುವಂಥ ಭಕ್ತಿಗೀತೆಗಳು. ಹಾಗೆ ಶೌರ್ಯ ಗೀತೆಗಳು ಕೂಡ ಕವ್ವಾಲಿ ಪದಗಳೆಂದು ಕರೆಯುತ್ತೇವೆ. ಹೀಗೆ ಉರುಸುಗಳಲ್ಲಿ ಪ್ರದರ್ಶನಗೊಳ್ಳುವಂಥ ಕಾರ್ಯಕ್ರಮಗಳು ಏನು? ಕತ್ತಿ ವರಸೆ, ದೊಣ್ಣೆ ವರಸೆ, ಕುಸ್ತಿ, ಕವ್ವಾಲಿ ಮುಂತಾದ ಕಾರ್ಯಕ್ರಮಗಳು ಜರುಗುತ್ತವೆ. ಹಾಗೆ ಕೋಮು ಸಾಮರಸ್ಯದ ಪ್ರತೀಕಗಳಾಗಿವೆ. ಕೋಮು ಸಾಮರಸ್ಯ ಏನಪ್ಪ? ಜಾತಿ, ಕೋಮು ಸಾಮರಸ್ಯ, ಎಲ್ಲ ಜಾತಿಯವರು ಒಂದೇ ಎನ್ನುವಂಥ ಒಂದು ಸಾಮರಸ್ಯವನ್ನು ಅವು ಸಾರುತ್ತಿವೆ, ಅವುಗಳ ಪ್ರತೀಕಗಳಾಗಿವೆ. ಗ್ಯಾರವಿ ತಿಂಗಳಲ್ಲಿ ನಡೆಯುವ ಮೆಹಬೂಬ್ ಸುಬಹಾನಿಯವರ ಉರುಸಿನಲ್ಲಿ, ಇನ್ನು ಗ್ಯಾರವಿ ತಿಂಗಳು ಅಂದ್ರಪ್ಪ ಮುಸ್ಲಿಮರ ಮಾಸದ ಹೆಸರು, ಇಸ್ಲಾಂ ಮಾಸದ ಹೆಸರು. ಹೀಗೆ ಗ್ಯಾರವಿ ತಿಂಗಳಿನಲ್ಲಿ ನಡೆಯುವ ಮೆಹಬೂಬ್ ಸುಬಹಾನಿಯವರ ಉರುಸಿನಲ್ಲಿ ಜನಪದ ಕಲೆಗಳ ಮಹಾಪೂರವೇ ಹರಿದು ಬರುವುದನ್ನು ನೋಡಬಹುದು.
ಇಲ್ಲಿ ಮತ್ತೊಂದು ಉರುಸಿನಲ್ಲಿ, ಅದು ಯಾವ ಉರುಸು? ಮೆಹಬೂಬ್ ಸುಬಾಹಾನಿಯವರ ಉರುಸಿನಲ್ಲಿ ಜನಪದ ಕಲೆಗಳ ಮಹಾಪೂರವೇ ಹರಿದು ಬರುವುದನ್ನು ನಾವು ನೋಡಬಹುದು. ಇಲ್ಲಿ ಆ ಜನಪದ ಕಲೆಗಳನ್ನು ಪ್ರದರ್ಶಿಸುತ್ತಾರೆ. ಜನಪದ ಕಲೆಗಳ ಮಹಾಪೂರವೇ, ಜನಪದ ಕಲೆಗಳ ಪ್ರವಾಹವೇ ಹರಿದು ಬರುವುದನ್ನು ನಾವಲ್ಲಿ ಕಾಣುತ್ತೇವೆ. ಏನಪ್ಪ, ಅಲ್ಲಿ ಹಿಂದೂಗಳು ಭಕ್ತಿ ಭಾವದಿಂದ ಸೇರಿಕೊಂಡು, ಭಕ್ತಿ ಭಾವದಿಂದ ಆ ಕಾರ್ಯಕ್ರಮದಲ್ಲಿ, ಆ ಉರುಸಿನಲ್ಲಿ ಸೇರಿಕೊಂಡು ಜಾನಪದ ಗೀತೆಗಳ ಮಹಾಪುರವನ್ನೇ ಹರಿಸುತ್ತಾರೆ. ರಿವಾಯತ್ ಪದ, ಹೆಜ್ಜೆ ಕುಣಿತ ಸ್ಪರ್ಧೆಗಳು ಹಿಂದೂ ಮುಸ್ಲಿಮರನ್ನು ಒಂದುಗೂಡಿಸುವ ಪ್ರಮುಖ ಕೊಂಡಿಯಾಗಿವೆ. ನೋಡಿ, ರಿವಾಯತ್ ಪದಗಳು, ರಿವಾಯತ್ ಪದ ಮತ್ತು ಹೆಜ್ಜೆ ಕುಣಿತ. ಹೆಜ್ಜೆ ಕುಣಿತ ಏನಪ್ಪ, ಇದು ಹಿಂದೂಗಳ ಒಂದು ಸಾಂಪ್ರದಾಯಿಕ ಕುಣಿತ. ಆಮೇಲೆ ರಿವಾಯತ್ ಪದ ಇದು ಮುಸ್ಲಿಮರ ಒಂದು ಸಾಂಪ್ರದಾಯಿಕ ಪದ ಅಥವಾ ಗೀತೆ. ಇವೆರಡು ಏನಾಗಿವೆ? ಹಿಂದೂ ಮುಸಲ್ಮಾನರನ್ನು ಒಂದುಗೂಡಿಸುವಂಥ ಪ್ರಮುಖ ಕೊಂಡಿಯಾಗಿವೆ. ಅಂದ್ರೆಪ್ಪ, ಹಿಂದೂಗಳು ಕೂಡ ರಿವಾಯತ್ ಪದಗಳನ್ನು ಹೇಳುತ್ತಾರೆ, ಮುಸ್ಲಿಮರು ಸಹ ಹೆಜ್ಜೆ ಕುಣಿತವನ್ನು ಮಾಡುತ್ತಾರೆ. ಹೀಗೆ ರಿವಾಯತ್ ಪದ ಮತ್ತು ಹೆಜ್ಜೆ ಕುಣಿತಗಳು, ಹೆಜ್ಜೆ ಕುಣಿತ ಸ್ಪರ್ಧೆಗಳು ಹಿಂದೂ ಮುಸ್ಲಿಮರನ್ನು ಒಂದುಗೂಡಿಸುವಂಥ ಪ್ರಮುಖ ಕೊಂಡಿಯಾಗಿವೆ. ಈಗ ಅಲಾವಿಯಲ್ಲಿ ಈ ಉರುಸು ಅಥವಾ ಅಲಾವಿಗಳಲ್ಲಿ ರಿವಾಯತ್ ಪದಗಳನ್ನು ಹಾಡುತ್ತಾರೆ. ರಿವಾಯತ್ ಪದಗಳೊಂದಿಗೆ ಹೆಜ್ಜೆ ಕುಣಿತಗಳನ್ನು ಕೂಡ ಹಾಕುತ್ತಾರೆ. ಹೀಗೆ ರಿವಾಯತ್ ಪದ ಮತ್ತು ಹೆಜ್ಜೆ ಕುಣಿತ ಸ್ಪರ್ಧೆಗಳು ಹಿಂದೂ ಮುಸ್ಲಿಮರನ್ನು ಒಂದುಗೂಡಿಸುವಂಥ ಒಂದು ಸಂಕೇತಗಳಾಗಿವೆ ಅಥವಾ ಕೊಂಡಿಯಾಗಿವೆ. ಇನ್ನು ಲಕ್ಷ್ಮೇಶ್ವರದ ದೂಧ್ ಪಿರಾರ್ ಉರುಸಿನಲ್ಲಿ ಹೊರಡುವ ಸಂದಲ್ ಮೆರವಣಿಗೆ ಹಿಂದೂ ಬಾಂಧವರ ಮನೆಯಿಂದ ಪ್ರಾರಂಭವಾಗುವುದು ಭಾವೈಕ್ಯತೆಯ ಪ್ರತೀಕವಾಗಿದೆ. ಏನು ಹೇಗೆ ನೋಡಿ, ಆ ಉರುಸು ಹೇಗೆ ಭಾವೈಕ್ಯದ ಪ್ರತೀಕವಾಗಿದೆ ಅಂದ್ರಪ್ಪ, ಹಿಂದೂ ಮುಸ್ಲಿಮರು ಎಷ್ಟೊಂದು ಭಾವಾವೇಶದಿಂದ, ಭಕ್ತಿ ಭಾವದಿಂದ ಆ ಉರುಸು ಅಥವಾ ಜಾತ್ರೆಗಳನ್ನು ಆಚರಿಸುತ್ತಾರೆ. ಈಗ ಲಕ್ಷ್ಮೀಶ್ವರದ ದೂದ್ ಪಿರಾರ್ ಉರುಸಿನಲ್ಲಿ ಹೊರಡುವಂಥ ಸಂದಲ್ ಮೆರವಣಿಗೆ, ಸಂದಲ್ ಮೆರವಣಿಗೆ ಏನಪ್ಪ, ಸಂದಲ್ ಶ್ರೀಗಂಧದ ಮೆರವಣಿಗೆ ಹಿಂದೂ ಬಾಂಧವರ ಮನೆಯಿಂದಲೇ ಪ್ರಾರಂಭವಾಗುತ್ತದೆ. ಆ ಮೆರವಣಿಗೆ ಎಲ್ಲಿಂದ ಪ್ರಾರಂಭ ಆಗ್ತಾ ಇದೆ? ಹಿಂದೂ ಬಾಂಧವರ ಮನೆಯಿಂದಲೇ ಆ ಸಂದಲ್ ಮೆರವಣಿಗೆ ಪ್ರಾರಂಭವಾಗುತ್ತದೆ. ಇದು ಭಾವೈಕ್ಯತೆಯ ಪ್ರತೀಕವಾಗಿದೆ. ಇನ್ನು ಇಳಕಲ್ಲಿನ ಮುತುರ್ಜಾ ಖಾದ್ರಿಯವರ ಉರುಸಿಗೆ ಸೇರುವ 3-4 ಲಕ್ಷ ಜನರಲ್ಲಿ ಹಿಂದೂಗಳ ಸಂಖ್ಯೆ ಹೆಚ್ಚಿನದಾಗಿದೆ.
ಇನ್ನು ಇಳಕಲ್ಲಿನ ಮುತುರ್ಜಾ ದರ್ಗಾ, ಮುತುರ್ಜಾ ಖಾದ್ರಿಯವರ ಉರುಸಿಗೆ ಸೇರುವಂಥ 3-4 ಲಕ್ಷ ಜನರಲ್ಲಿ ನೋಡಿ, ಅಲ್ಲಿ 3-4 ಲಕ್ಷ ಜನರು ಸೇರುತ್ತಾರೆ. ಅವರಲ್ಲಿ ಹಿಂದೂಗಳ ಸಂಖ್ಯೆಯೇ ಹೆಚ್ಚಿನದ್ದಾಗಿರುತ್ತದೆ. ಏನಪ್ಪ, ಮುಸ್ಲಿಮರಿಗಿಂತ ಹಿಂದೂಗಳ ಸಂಖ್ಯೆಯಲ್ಲಿ ಹೆಚ್ಚಾಗಿದ್ದು ಹಿಂದೂಗಳು ಆ ಒಂದು ಆಚರಣೆಯನ್ನು ಅತಿ ಭಕ್ತಿ ಭಾವ ಉತ್ಸಾಹದಿಂದ ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಇದು ಇಳಕಲ್ಲಿನ ಮುತುರ್ಜಾ ಖಾದ್ರಿಯವರ ಉರುಸಿನಲ್ಲಿ ನಡೆಯುವಂಥ ಒಂದು ಸಂಭ್ರಮ. ಉರುಸು ನಡೆಸುವ ದರ್ಗಾ ಸಮಿತಿ ಅಧ್ಯಕ್ಷರು, ಸದಸ್ಯರು ಹಿಂದೂಗಳೇ ಆಗಿರುವುದು ಮತ್ತು ಉರುಸಿನ ದಿನ ಸಲ್ಲಿಸುವ ಗಂಧ ಪುಷ್ಪಾದಿಗಳ ಸೇವೆಯು ಗೌಡ, ಕುಲಕರ್ಣಿ, ಚೌಹಾನ್ ಮನೆತನದವರಾಗಿರುವುದು ಇಲ್ಲಿನ ವೈಶಿಷ್ಟ್ಯವಾಗಿದೆ. ನೋಡಿ, ಆ ಇಳಕಲ್ಲಿನಲ್ಲಿರುವಂಥ ಮತ್ತೊಂದು ವೈಶಿಷ್ಟ್ಯ, ಇಳಕಲ್ಲಿನಲ್ಲಿ ನಡೆಯುವಂಥ ಮುತುರ್ಜಾ ಖಾದ್ರಿಯವರ ಆ ಒಂದು ಉತ್ಸವದಲ್ಲಿ ಉರುಸಿನಲ್ಲಿ ಅಲ್ಲಿ ಎಷ್ಟು ಜನ ಸೇರ್ತಾರೆ? 3ರಿಂದ 4 ಲಕ್ಷ ಜನರು ಸೇರುತ್ತಾರೆ. ಆ ಜನರಲ್ಲಿ ಹಿಂದೂಗಳ ಸಂಖ್ಯೆಯೇ ಹೆಚ್ಚಾಗಿರುತ್ತದೆ. ಹಾಗೆ ದರ್ಗಾ ಸಮಿತಿಯ ಅಧ್ಯಕ್ಷ, ಸದಸ್ಯ ಹಿಂದೂಗಳಾಗಿರುವುದೊಂದು ವೈಶಿಷ್ಟ್ಯ. ದರ್ಗಾ ಸಮಿತಿ, ಈಗ ದರ್ಗಾ ಸಮಿತಿ ಅಂದಮೇಲೆ ಸಾಮಾನ್ಯವಾಗಿ ಅದಕ್ಕೆ ಯಾರು ಅಧ್ಯಕ್ಷರಿರ್ತಾರೆ? ಮುಸ್ಲಿಮರೇ ಇರುತ್ತಾರೆ. ಆದರೆ ಇಳಕಲ್ಲಿನಲ್ಲಿ ಆ ದರ್ಗಾ ಸಮಿತಿ ಅಧ್ಯಕ್ಷರು ಹಿಂದೂಗಳಾಗಿರುತ್ತಾರೆ, ಹಿಂದೂಗಳೇ ಇದ್ದಾರೆ. ಆಮೇಲೆ ಸದಸ್ಯರು ಕೂಡ ಹಿಂದೂಗಳೇ ಇದ್ದಾರೆ, ಹಿಂದೂಗಳೇ ಆಗಿರುವುದು. ಮತ್ತು ಉರುಸಿನ ದಿನ ಸಲ್ಲಿಸುವ ಗಂಧ ಪುಷ್ಪಾದಿಗಳ ಸೇವೆಯು ಕೂಡ, ಗಂಧ ಮತ್ತು ಪುಷ್ಪಾದಿಗಳ ಸೇವೆಯು ಕೂಡ ಏನಪ್ಪ, ಆ ದೇವರಿಗೆ ಗಂಧ ಏರಿಸುವುದು, ಪುಷ್ಪಾರ್ಚನೆ ಮಾಡುವುದು ಈ ಸೇವೆಯು ಕೂಡ ಆ ಊರಿನ ಗೌಡ, ಕುಲಕರ್ಣಿ, ಚೌಹಾನ್ ಈ ಮನೆತನಗಳವರದೇ ಆಗಿರುವುದು ಅಲ್ಲಿಯ ಒಂದು ವೈಶಿಷ್ಟ್ಯವಾಗಿದೆ. ಹೀಗೆ ಅಲ್ಲಿ ಒಟ್ಟಿಗೆ ಇಳಕಲ್ಲಿನಲ್ಲಿ ಹಿಂದೂಗಳೇ ಈ ಒಂದು ಉರುಸನ್ನು ಸಂಭ್ರಮದಿಂದ ಆಚರಿಸುವಂಥ ಒಂದು ಸಂಪ್ರದಾಯವಿದೆ. ಇನ್ನು ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ಯಮನೂರಿನ ಚಾಂಗ್ ದೇವರ ಜಾತ್ರೆ. ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನಲ್ಲಿರುವಂಥ ಯಮನೂರಿನ ಚಾಂಗ್ ದೇವರ ಜಾತ್ರೆ, ಯಮನೂರಿನ ಚಾಂಗ್ ದೇವರ ಜಾತ್ರೆ, ಶಿರಹಟ್ಟಿಯ ಫಕೀರಸ್ವಾಮಿ ಜಾತ್ರೆ, ಗುಲ್ಬರ್ಗಾ ಜಿಲ್ಲೆಯ ಸುರಪುರ ತಾಲೂಕಿನ ತಿಂಥನಿಯ ಮೋನಪ್ಪಯ್ಯನ ಜಾತ್ರೆ ಮತ್ತು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಸಾವಳಿಗೆ ಜಾತ್ರೆ ಮುಂತಾದವು ಹಿಂದೂಗಳಿಗೆ ತಮ್ಮ ಬದುಕಿನ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವ ಪುಣ್ಯಕ್ಷೇತ್ರಗಳಾಗಿರುವಂತೆ ಮುಸ್ಲಿಮರಿಗೂ ಆಗಿರುವುದು ಇವುಗಳ ವೈಶಿಷ್ಟ್ಯ. ಇನ್ನು ಹೇಗೆ ಹಿಂದೂಗಳು ತಮ್ಮ ಕಷ್ಟ ಪರಿಹಾರಕ್ಕಾಗಿ ದೇವರಿಗೆ ಮೊರೆ ಹೋಗುವಂತೆ ಹಿಂದೂಗಳಿಗೆ ಪರಿಹಾರ ಸೂಚಿಸುವಂಥ ಪವಿತ್ರ ಕ್ಷೇತ್ರಗಳಾಗಿರುವಂತೆ, ಪುಣ್ಯ ಕ್ಷೇತ್ರಗಳಾಗಿರುವಂತೆ ಮುಸ್ಲಿಮರಿಗೂ ಕೂಡ ಈ ಎಲ್ಲ ಕ್ಷೇತ್ರಗಳು, ಉದಾಹರಣೆಗೆ ಧಾರವಾಡ ಜಿಲ್ಲೆಯ ಯಮನೂರಿನ ಚಾಂಗ್ ದೇವರು, ಆಮೇಲೆ ಶಿರಹಟ್ಟಿಯ ಫಕೀರಸ್ವಾಮಿ ಜಾತ್ರೆ, ಗುಲ್ಬರ್ಗಾ ಜಿಲ್ಲೆಯ ಸುರಪುರ ತಾಲೂಕಿನ ತಿಂಥಿನಿಯ ಮೋನಪ್ಪಯ್ಯನ ಜಾತ್ರೆ, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಸಾವಳಿಗೆ ಜಾತ್ರೆ ಹೇಗೆ ಹಿಂದೂಗಳಿಗೆ ಪವಿತ್ರವೋ, ಪವಿತ್ರ ಸ್ಥಾನಗಳಾಗಿವೆಯೋ ಹಾಗೆ ಮುಸ್ಲಿಮರಿಗೂ ಕೂಡ, ಮುಸಲ್ಮಾನರಿಗೂ ಕೂಡ ಅವು ಪವಿತ್ರ ಕ್ಷೇತ್ರಗಳಾಗಿ ಪರಿಣಮಿಸಿ ಮುಸ್ಲಿಮರು ಕೂಡ ಅಲ್ಲಿ ತಮ್ಮ ಸುಖ ಕಷ್ಟಗಳ ಪರಿಹಾರಕ್ಕಾಗಿ ಹರಕೆಗಳನ್ನು ಸಲ್ಲಿಸುತ್ತಾರೆ. ಇದು ಈ ದೇವಸ್ಥಾನಗಳ ಒಂದು, ಈ ಕ್ಷೇತ್ರಗಳ ಒಂದು ವೈಶಿಷ್ಟ್ಯ. ಹೀಗೆ ಹಿಂದೂ ಮುಸ್ಲಿಮರನ್ನು ಒಂದುಗೂಡಿಸುವ, ಮತೀಯ ಸಾಮರಸ್ಯವನ್ನು ಗಟ್ಟಿಗೊಳಿಸುವ, ಕೋಮು ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಬರುವ ಉರುಸುಗಳು ಆದರ್ಶ ಭಾರತದ ಏಳಿಗೆಗೆ ಅನಿವಾರ್ಯವಾದ ಮುಖ್ಯ ಸೂತ್ರಗಳಾಗಿವೆ ಎಂದರೆ ಚಿನ್ನಕ್ಕೆ ಕುಂದನ ಕೂಡಿಸಿದಂತಾಗುತ್ತದೆ ಎಂದು ಲೇಖಕರು ಹೇಳುತ್ತಾರೆ. ಹೀಗೆ ಹಿಂದೂ ಮುಸಲ್ಮಾನರನ್ನು ಒಂದುಗೂಡಿಸುವ ಈ ಉರುಸುಗಳು ಏನು ಮಾಡ್ತಾಯಿವೆ? ಹಿಂದೂ ಮತ್ತು ಮುಸ್ಲಿಮರನ್ನು ಒಗ್ಗೂಡಿಸುವಂಥ ಒಂದು ಆಚರಣೆಗಳಾಗಿವೆ. ಇವು ಮತೀಯ ಸಾಮರಸ್ಯವನ್ನು ಗಟ್ಟಿಗೊಳಿಸುತ್ತವೆ. ಮತೀಯ ಸಾಮರಸ್ಯ ಏನಪ್ಪ, ಆ ಜಾತಿ ಜಾತಿಗಳಲ್ಲಿ ಧರ್ಮ ಧರ್ಮಗಳ ಹೊಂದಾಣಿಕೆಯನ್ನು ಏನು ಮಾಡ್ತವೆ? ಗಟ್ಟಿಗೊಳಿಸುತ್ತವೆ, ಭದ್ರಗೊಳಿಸುತ್ತವೆ. ಹಾಗೆ ಕೋಮು ಸೌಹಾರ್ದತೆಯನ್ನು ಕಾಪಾಡಿಕೊಂಡು ಬರುತ್ತವೆ. ಕೋಮು ಸೌಹಾರ್ದತೆ, ಕೋಮು ಸೌಹಾರ್ದತೆ, ಕೋಮುಗಳು ಈಗ ಸಮಾಜದಲ್ಲಿ ಅನೇಕ ಕೋಮುಗಳಿವೆ, ಅನೇಕ ಪಂಗಡಗಳಿವೆ. ಹಿಂದೂಗಳು, ಮುಸ್ಲಿಮರು, ಜೈನರು, ಬೌದ್ಧರಿಗೆ ಹೀಗೆ ವಿವಿಧ ರೀತಿಯ ಕೋಮು ಸೌಹಾರ್ದತೆಯನ್ನು ಕೂಡ ಇವು ಕಾಪಾಡಿಕೊಂಡು ಬರುವಂಥ ಉರುಸುಗಳು ಆದರ್ಶ ಭಾರತದ ಏಳಿಗೆಗೆ ಅನಿವಾರ್ಯವಾದ ಮುಖ್ಯ ಸೂತ್ರಗಳಾಗಿವೆ ಎಂದರೆ ಚಿನ್ನಕ್ಕೆ ಕುಂದನ ಕೂಡಿಸಿದಂತಾಗುತ್ತದೆ. ಚಿನ್ನಕ್ಕೆ ಕುಂದನ ಕೂಡಿಸಿದಂತಾಗುತ್ತದೆ. ಕುಂದನ ಅಂದ್ರಪ್ಪ ಹೊಳೆಯುವ ಹರಳು, ಈಗ ಉಂಗುರದಲ್ಲಿ ಹಾಕುವಂಥ ಹರಳು, ಹೊಳಪುಳ್ಳ ಹರಳು ಚಿನ್ನಕ್ಕೆ ಕುಂದನವನ್ನು ಕೂಡಿಸಿದಂತೆ ಆಗುತ್ತದೆ. ಅಂದರೆ ಏನಪ್ಪ, ಎಲ್ಲರೂ ಈ ಉರುಸುಗಳು ಈ ಉರುಸುಗಳನ್ನು ಹಿಂದೂ ಮುಸ್ಲಿಮರು ಯಾವುದೇ ಒಂದು ಸಾಮರಸ್ಯವಿಲ್ಲದೆ, ಯಾವುದೇ ಒಂದು ವೈಮನಸ್ಸಿಲ್ಲದೆ ಎಲ್ಲರೂ ಒಟ್ಟಾಗಿ ಆಚರಿಸುವಂಥ ಈ ಜಾತ್ರೆಗಳು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಪ್ರತೀಕಗಳಾಗಿವೆ ಎಂದು ಲೇಖಕರು ಸಾರುತ್ತಾರೆ. ಏನು ಈ ಪಾಠದಲ್ಲಿ ಬಂದಂಥ ಕೆಲವು ಭಾಷಾಭ್ಯಾಸದ ಪದಗಳು ಇಲ್ಲಿ ನೋಡಿ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆದು ಸಂಧಿ ಹೆಸರನ್ನು ತಿಳಿಸಿರಿ. ಭಾವ ಅಧಿಕ ಐಕ್ಯ, ಭಾವ ಅಧಿಕ ಐಕ್ಯ. ಈ ಪದವನ್ನು ಹೇಗೆ ಬಿಡಿಸೋದು? ಭಾವ ಅಧಿಕ ಐಕ್ಯ, ಭಾವೈಕ್ಯ. ಇಲ್ಲಿ ಅಕಾರದ ಮುಂದೆ ಐಕಾರವು ಆದೇಶವಾಗಿ ಕೊನೆಗೆ ಏನು ಬಂತು? ಐಕಾರ ಆದೇಶ. ಹೀಗೆ ಅ ಆಕಾರಗಳಿಗೆ ಎ I ಕಾರಗಳು ಪರವಾಗಿ ಅವೆರಡರ ಮುಂದೆ ಅವೆರಡರ ನಡುವೆ ಐಕಾರವು ಆದೇಶವಾಗಿ ಬಂದರೆ ಅದು ವೃದ್ಧಿ ಸಂಧಿ. ಹಾಗೆ ಭಾವ ಅಧಿಕ ಐಕ್ಯ, ಭಾವೈಕ್ಯ, ಇದು ವೃದ್ಧಿ ಸಂಧಿಗೆ ಉದಾಹರಣೆ. ಇನ್ನು ಲಕ್ಷ್ಮೇಶ್ವರ, ಲಕ್ಷ್ಮೀಶ್ವರ, ಲಕ್ಷ್ಮೀಶ್ವರ ಈ ಪದವನ್ನು ಹೇಗೆ ಬಿಡಿಸೋದು? ಲಕ್ಷ್ಮಿ ಅಧಿಕ ಈಶ್ವರ, ಲಕ್ಷ್ಮಿ ಅಧಿಕ ಈಶ್ವರ. ಇಲ್ಲಿ ಈಕಾರದ ಮುಂದೆ ಏನು? ಲಕ್ಷ್ಮಿ ಅಧಿಕ ಈಶ್ವರ, ಈಕಾರದ ಮುಂದೆ ಈಕಾರ ಆದೇಶವಾಗಿ ಅಲ್ಲಿ ದೀರ್ಘ ಸ್ವರವು ಬಂದರೆ ಅದೇನು? ಸವರ್ಣ ದೀರ್ಘ ಸಂಧಿ. ಲಕ್ಷ್ಮಿ ಅಧಿಕ ಈಶ್ವರ, ಸ್ವರದ ಮುಂದೆ ಸ್ವರ ಬಂದು ಅದೇ ಜಾತಿಯ ದೀರ್ಘ ಸ್ವರ ಬಂದರೆ ಅದು ಸವರ್ಣ ದೀರ್ಘ ಸಂಧಿ. ಇನ್ನು ಒಂದು ಗೂಡಿಸು, ಒಂದು ಒಂದು ಗೂಡಿಸು, ಇದನ್ನು ಹೇಗೆ ಬಿಡಿಸೋದು? ಒಂದು ಅಧಿಕ ಕೂಡಿಸು, ಒಂದು ಗೂಡಿಸು, ಒಂದು ಅಧಿಕ ಕೂಡಿಸು, ಒಂದು ಗೂಡಿಸು. ಇಲ್ಲೇನಾಯಿತು? ಕಕಾರಕ್ಕೆ ಗಕಾರ ಆದೇಶ, ಕಕಾರಕ್ಕೆ ಗಕಾರ ಆದೇಶವಾಗಿ ಬಂದರೆ ಅದು ಆದೇಶ ಸಂಧಿ. ಇನ್ನು ಮೂರ್ನಾಲ್ಕು, ಮೂರ್ನಾಲ್ಕು ಈ ಪದವನ್ನು ಬಿಡಿಸೋದು ಹೇಗೆ? 3 ಅಧಿಕ 4, 3 4. ಇಲ್ಲೇನಾಗ್ತಾ ಇದೆ? ಪೂರ್ವ ಪದದ ಕೊನೆಯಲ್ಲಿರುವಂಥ ಉಕಾರ ಏನಾಯಿತು? ಲೋಪ. ಹಾಗಾಗಿ ಇದು ಲೋಪಸಂಧಿಗೆ ಉದಾಹರಣೆ. ಇನ್ನು ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದ ಬರೆಯಿರಿ. ಧರ್ಮ ಅಧರ್ಮ, ಧರ್ಮ ಇದರ ವಿರುದ್ಧಾರ್ಥಕ ಪದ ಅಧರ್ಮ. ಏನು? ಉತ್ಸಾಹ, ಉತ್ಸಾಹ ಇದರ ವಿರುದ್ಧಾರ್ಥಕ ಪದ ಏನು? ನಿರುತ್ಸಾಹ. ಏನು? ಗೋಚರ, ಗೋಚರ ಅಂದ್ರೆ ಏನಪ್ಪ? ಕಾಣಿಸುವುದು. ಗೋಚರಿಸು ಅಥವಾ ಗೋಚರ ಕಾಣಿಸು. ಗೋಚರ ಈ ಪದದ ವಿರುದ್ಧಾರ್ಥಕ ಪದ ಅಗೋಚರ. ಅಗೋಚರಪ್ಪ ಕಾಣಿಸದೆ ಇರುವುದು.
ಇನ್ನು ಪುಣ್ಯ, ಪುಣ್ಯ ಇದರ ವಿರುದ್ಧಾರ್ಥಕ ಪದ ಪಾಪ, ಪುಣ್ಯ ಪಾಪ. ಹೀಗೆ ಇಲ್ಲಿರುವಂಥ ವ್ಯಾಕರಣ ಅಂಶಗಳನ್ನು ಬರೆದು ಆಮೇಲೆ ಕೆಳಗೆ ಕೊಟ್ಟಿರುವಂಥ ಸೈದ್ಧಾಂತಿಕ ವ್ಯಾಕರಣ, ಸೈದ್ಧಾಂತಿಕ ವ್ಯಾಕರಣ ಕ್ರಿಯಾಪದ, ಈ ಕ್ರಿಯಾಪದವನ್ನು ಕೂಡ ಗಮನವಿಟ್ಟು ಓದಬೇಕು. ಹೀಗೆ ಪ್ರತಿಯೊಂದು ಪಾಠದ ಭಾಷಾಭ್ಯಾಸ ಹಾಗೂ ಸೈದ್ಧಾಂತಿಕ ವ್ಯಾಕರಣ ಈ ಅಂಶಗಳನ್ನು ಕೂಡ ನೀವು ಓದ್ತಾ ಇರಬೇಕು. ಆಮೇಲೆ ಅದೇ ರೀತಿ ಪ್ರಶ್ನೋತ್ತರವನ್ನು ಕೂಡ ನಿಮ್ಮ ಫೇರ್ಬುಕ್ಕಿನಲ್ಲಿ ಬರೆದುಕೊಳ್ಬೇಕು.